ನಾನು ಯಾಕೆ ವೀಡಿಯೋನ ಕನ್ಸಿಸ್ಟೆನ್ಸಿಯಾಗಿ ಅಪ್ಲೋಡ್ ಮಾಡಿಲ್ಲ? 4 ಮಂತ್ಸ್ ಆಗಿದೆ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ. ಏನಾಯಿತು ಆ್ಯಂಡ್ ಡೆಲಿವರಿ ಚೆನ್ನಾಗಾಯ್ತಾ, ಪಾಪು ಹೇಗಿದೆ, ಏನೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡಿದೆ ನಾನು ಅನ್ನೋದನ್ನು ನೀವು ತಿಳ್ಕೋಬೇಕು ಅನ್ನೋದಾದರೆ ನನಗೆ ಕಮೆಂಟ್ ಮಾಡಿ. ಖಂಡಿತ ನಾನು ಅದೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಅದೊಂದು ಲಾಂಗ್ ಸ್ಟೋರಿ ಅಂತ ಹೇಳ್ಬೋದು. ತುಂಬಾ ಫೇಸ್ ಮಾಡಿದ್ದೀವಿ ನಾವೆಲ್ಲ, ನಾವು ಆ್ಯಂಡ್ ನಮ್ಮ ಫ್ಯಾಮಿಲಿ ಎಲ್ಲ ತುಂಬಾ ಫೇಸ್ ಮಾಡಿಬಿಟ್ಟಿದ್ದೀವಿ. ಅದೇನಾದರೂ ನಿಮಗೆ ತಿಳ್ಕೊಬೇಕು ಅನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ವೀಡಿಯೋ ಮಾಡಿ ಪೋಸ್ಟ್ ಮಾಡ್ತೀನಿ. Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೇಗೆ 30,000 ಸಬ್ಸ್ಕ್ರೈಬರ್ನ ನನ್ನ ಚಾನಲಲ್ಲಿ ಜಸ್ಟ್ 3 ತಿಂಗಳಲ್ಲಿ ಕಂಪ್ಲೀಟ್ ಮಾಡಿಕೊಂಡೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಫ್ರೆಶ್ ಫೇಸ್ನ ಇಟ್ಕೊಂಡು ಕೂಡ ಯೂಟ್ಯೂಬಲ್ಲಿ ಹೇಗೆ ಸಕ್ಸಸ್ ಮಾಡ್ಕೋಬೋದು, ಸಬ್ಸ್ಕ್ರೈಬರ್ನ ಹೇಗೆ ಇನ್ಕ್ರೀಸ್ ಮಾಡ್ಕೋಬೋದು, ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದ್ರ ಜೊತೆಗೆ ನಮ್ಮ ವೀಡಿಯೋಗಳಿಗೆ ಹೇಗೆ ವ್ಯೂಸ್ನ ಪಡ್ಕೋಬೋದು ಅನ್ನೋದು ನಿಮ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಕೊನೆ ತನಕ ನೋಡಿ. ಯಾರೆಲ್ಲ ನ್ಯೂ ಯೂಟ್ಯೂಬರ್ ಇದ್ದೀರೋ ಅವರಿಗೆಲ್ಲ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಅವರಿಗೆ ಕೆಲವೊಂದು ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ನ ಹೇಳ್ತೀನಿ. ಇದನ್ನು ನೀವು ಫಾಲೋ ಮಾಡ್ತಾ ಹೋಯಿತು ಅಂದರೆ ಖಂಡಿತ ನಿಮ್ಮ ಚಾನಲ್ಗಳಿಗೂ ಕೂಡ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗ್ತಾ ಹೋಗ್ತಾರೆ. ಸೊ ಅದಕ್ಕೋಸ್ಕರ ಆದರೂ ನೀವು ಕೊನೆ ತನಕ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಯೂಟ್ಯೂಬಲ್ಲಿ ಕಾಂಪಿಟೇಷನ್ ಜಾಸ್ತಿನೇ ಇದೆ. ತುಂಬ ಜನ ಯೂಟ್ಯೂಬ್ನ ಮಾಡ್ತಿದ್ದಾರೆ, ಪ್ರತಿಯೊಬ್ಬರು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಯೂಟ್ಯೂಬಲ್ಲಿ ಕಾಂಪಿಟೇಷನ್ ಜಾಸ್ತಿ ಆದಷ್ಟು ನಮಗೆ ರಿಸ್ಕ್ ಕೂಡ ಜಾಸ್ತಿ ಆಗುತ್ತೆ. ಬೇಗ ಬೇಗ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗೋದಿಲ್ಲ, 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದಿಲ್ಲ, ಮಾನಿಟೈಸೇಷನ್ ಕೂಡ ಆನ್ ಆಗೋದಿಲ್ಲ. ನಾವು ನೀವೆಲ್ಲ ಫ್ರೆಶ್ ಫೇಸ್ನ ಇಟ್ಕೊಂಡು ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತಲೇ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರ್ತೀವಿ. ಬಟ್ ಅಲ್ಲಿ ಸಕ್ಸಸ್ ಅನ್ನೋದು ತುಂಬ ಜನಕ್ಕೆ ಸಿಗೋದಿಲ್ಲ. ಸೊ ಹೇಗೆ ನಾವು ಸಕ್ಸಸ್ನ ಕಾಣ್ಬೋದು ಯೂಟ್ಯೂಬಲ್ಲಿ ಫ್ರೆಶ್ ಫೇಸ್ನ ಇಟ್ಕೊಂಡು, ಹೇಗೆ ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡ್ಕೋಬೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನಾನು ಕೂಡ ಯೂಟ್ಯೂಬ್ಗೆ ಹೊಸಬ್ಳೆ, ಏನು ಐಡಿಯಾ ಇಲ್ಲದೇ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಜಸ್ಟ್ ಬೋರಿಂಗ್ ಆಗ್ತಿದೆ, ಮನೇಲೇ ಕೂತ್ಕೊಂಡು ಏನಾದರೂ ಮಾಡಬೇಕು ಅಂತ ಹೇಳಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋವಂಥದ್ದು. ಸ್ಟಾರ್ಟ್ ಮಾಡಿ 3 ಮಂತ್ಸ್ವರೆಗೂ ನನಗೂ ಕೂಡ ಯಾವುದೇ ಆದಂಥ ಫಾಲೋವರ್ಸ್ ಆಗಲಿಲ್ಲ, ಅಂದರೆ ಸಬ್ಸ್ಕ್ರೈಬರ್ ಆಗಲಿಲ್ಲ. ಜಸ್ಟ್ 150, 200, ಅದು ಕೂಡ ನನ್ನ ಕಾಂಟ್ಯಾಕ್ಟ್ಸ್ ಆ್ಯಂಡ್ ನನ್ನ ಹಸ್ಬೆಂಡ್ ಕಾಂಟ್ಯಾಕ್ಟ್ಸಲ್ಲಿ ಇರುವಂಥ ಜನಗಳೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿದ್ದು. ಆವಾಗ ನಾನು ಹೋಪ್ನ ಕಳ್ಕೊಂಡು ಯೂಟ್ಯೂಬಲ್ಲಿ ಸಕ್ಸಸ್ ಆಗೋದು ತುಂಬ ಕಷ್ಟ ಇದೆ ಫ್ರೆಶ್ ಫೇಸ್ನ ಇಟ್ಕೊಂಡು ಅಂತ ಹೇಳಿ ಅಲ್ಲಿಗೆ ನಾನು ಯೂಟ್ಯೂಬ್ನ ಡ್ರಾಪ್ ಮಾಡಿದೆ. ಅದಾದಮೇಲೆ ಮತ್ತೆ ಯೋಚನೆ ಮಾಡಿ ಹೇಗಾದ್ರೂ ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕು ಅಂತ ಹೇಳಿ ಮತ್ತೆ 2 ಮಂತ್ಸ್ ಗ್ಯಾಪ್ನ ತೊಗೊಂಡು ಕಮ್ ಬ್ಯಾಕ್ ಮಾಡಿ ಪ್ರತಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿದೆ. ಫಸ್ಟಲ್ಲಿ ಏನು ಮಿಸ್ಟೇಕ್ ಮಾಡಿದ್ನೋ ಸೆಕೆಂಡಲ್ಲಿ ಅದು ಯಾವ ಮಿಸ್ಟೇಕು ನಾನು ಮಾಡಲಿಲ್ಲ. ಅದರಿಂದನೇ ನನಗೆ ಒಂದು ತಿಂಗಳಲ್ಲಿ 10K subscriber complete ಆಗೋದ್ರು. ಜೊತೆಗೆ 3M views ಕೂಡ ಒಂದೇ ತಿಂಗಳಲ್ಲಿ ಕಂಪ್ಲೀಟ್ ಆಯಿತು. ಸೊ ಇದೆಲ್ಲ ಡೀಟೇಲ್ಸ್ನ ನಾನು ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ ಅವ್ರಿಗಿದು ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ತೀನಿ. ಫ್ರೆಶ್ ಫೇಸ್ನ ಇಟ್ಕೊಂಡು ಯಾರೆಲ್ಲ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀರೋ ಅವ್ರಿಗೆ ಒಂದು ಚಿಂತೆ ಇರುತ್ತೆ, ಹೇಗೆ 1000 ಸಬ್ಸ್ಕ್ರೈಬ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದು, ಜೊತೆಗೆ ಮಾನಿಟೈಸೇಷನ್ನ ಆನ್ ಮಾಡ್ಕೊಳ್ಳೋದು ಅಂತ ಹೇಳಿ. ಯಾಕೆ ಅಂತಂದರೆ ಯೂಟ್ಯೂಬಲ್ಲಿ 1000 ಸಬ್ಸ್ಕ್ರೈಬ್ ಮಾಡೋದು ಅಷ್ಟು ಈಸಿ ಅಲ್ಲ. ಅದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರು ಮಾತ್ರ ಗೊತ್ತಿರುತ್ತೆ. ಅದು ಫ್ರೆಶ್ ಫೇಸ್ನ ಇಟ್ಕೊಂಡು.
ಸೊ ಅದನ್ನು ಹೇಗೆ ಕಂಪ್ಲೀಟ್ ಮಾಡ್ಕೋಬೋದು ಈಸಿಯಾಗಿ? ಒಂದು ತಿಂಗಳಲ್ಲಿ ನೀವು ಮಿನಿಮಮ್ ಒಂದು 5000ರಿಂದ 6000 ಸಬ್ಸ್ಕ್ರೈಬರ್ನ ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಇದಕ್ಕೆ ಯಾವುದೇ ಇನ್ವೆಸ್ಟ್ಮೆಂಟ್ ಕೂಡ ಇರೋದಿಲ್ಲ, ಇಲ್ಲ ದುಡ್ಡು ಕೊಟ್ಟು ಪ್ರಮೋಷನ್ ಕೂಡ ಮಾಡಿಸ್ಕೊಳ್ಳೋ ಅಗತ್ಯ ಇರೋದಿಲ್ಲ. ಸ್ವಲ್ಪ ನಿಮ್ಮ ಎಫರ್ಟ್ ಹಾಕಿದ್ರೆ ಸಾಕು, ನೀವು ಒಂದೇ ತಿಂಗಳಲ್ಲಿ ನೀವು 5000ದಿಂದ 6000 ಸಬ್ಸ್ಕ್ರೈಬರ್ನ ನಿಮ್ಮ ಚಾನಲಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದು. ಅದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹೌದು, ನಾನು ಕೂಡ ಯೂಟ್ಯೂಬ್ನ ಫ್ರೆಶ್ ಫೇಸ್ ಇಟ್ಕೊಂಡು ಸ್ಟಾರ್ಟ್ ಮಾಡಿರೋವಂಥದ್ದು. ಸ್ಟಾರ್ಟ್ ಮಾಡಿದಾಗ ನಂಗೆ ಯಾವುದೇ ಸಬ್ಸ್ಕ್ರೈಬರ್ ಇರಲಿಲ್ಲ. ಅದಾದಮೇಲೆ ನಾನು ಸ್ವಲ್ಪ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ನ ಯೂಸ್ ಮಾಡಿದ್ಮೇಲೆ ನನಗೆ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗ್ತಾ ಹೋದರು. ಫೈನಲಿ ಇವತ್ತಿನ ನನ್ನ ಯೂಟ್ಯೂಬ್ ಚಾನಲ್ನ ಟೋಟಲ್ ಸಬ್ಸ್ಕ್ರೈಬರ್ ಬಂದು 38,489 ಮೆಂಬರ್ಸು ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬರ್ ಆಗಿದ್ದಾರೆ. ನನ್ನ ರೆಗ್ಯುಲರ್ ಫಾಲೋವರ್ ಯಾರೆಲ್ಲ ಇದ್ದೀರೋ ಅವ್ರಿಗೆಲ್ಲ ಗೊತ್ತಿರುತ್ತೆ, ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾಪ್ ಮಾಡಿ 3 ಮಂತ್ಸ್ ಮೇಲೆ ಆಯಿತು. ಆದರೂ ಕೂಡ ನಂಗೆ ಡೈಲಿ 10, 12, 20 ಈ ರೀತಿ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗ್ತಾನೆ ಹೋಗ್ತಿದ್ದಾರೆ. ಇದಕ್ಕೆಲ್ಲ ರೀಸನ್ ಬಂದು ನಾನು ಅಪ್ಲೋಡ್ ಮಾಡಿರೋಂಥ ವೀಡಿಯೋ. ನಾನು ಒಂದು ವರ್ಷದ ಹಿಂದೆ ಅಪ್ಲೋಡ್ ಮಾಡಿರೋ ವೀಡಿಯೋ ಇವತ್ತಿಗೂ ವ್ಯೂಸ್ ಪಡ್ಕೊತಾ ಇದೆ. ಸೊ ಯಾವ ರೀತಿ ಅಪ್ಲೋಡ್ ಮಾಡಿದ್ರೆ ನಮಗೆ ವ್ಯೂಸ್ ಬರುತ್ತೆ, ಯಾವ ರೀತಿ ಅಪ್ಲೋಡ್ ಮಾಡಿದ್ರೆ ನಮಗೆ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗ್ತಾರೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಗೈಸ್, ನೀವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀರಾ ಅನ್ನೋದಾದರೆ ನೀವು ಲಾಂಗ್ ವೀಡಿಯೋ ಕಡೆ ಎಷ್ಟು ಫೋಕಸ್ ಕೊಡ್ತೀರೋ ಹಂಗೆ ಶಾರ್ಟ್ ವೀಡಿಯೋಗಳ ಕಡೆಯೂ ಫೋಕಸ್ ಕೊಡಬೇಕಾಗತ್ತೆ. Because short ವೀಡಿಯೋಯಿಂದನೇ ನಮಗೆ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗೋದು. ಇದನ್ನು ಮಾತ್ರ ಮರೀಲೇಬೇಡಿ. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಶಾರ್ಟ್ ವೀಡಿಯೋಯಿಂದನೇ ನಮಗೆ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗೋದು, ವ್ಯೂಸ್ ಕೂಡ ಕೌಂಟ್ ಆಗೋದು, ಜೊತೆಗೆ ನಮ್ಮ ಚಾನಲ್ ರೆಕಗ್ನೈಸ್ ಆಗೋದು ಕೂಡ ಶಾರ್ಟ್ ವೀಡಿಯೋಯಿಂದನೇ. ನೀವು ಯಾರೆಲ್ಲ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರ್ತೀರೋ ಅವರು ಲಾಂಗ್ ವೀಡಿಯೋ ಜೊತೆಗೆ ಶಾರ್ಟ್ ವೀಡಿಯೋ ಕಡೆಯೂ ಫೋಕಸ್ ಕೊಡಿ. ಸೊ ಶಾರ್ಟ್ ವೀಡಿಯೋನ ಹೇಗಂದರೆ ಹಾಗೆ ಅಪ್ಲೋಡ್ ಮಾಡಿದ್ರೆ ನಮಗೆ ವ್ಯೂಸು ಬರೋದಿಲ್ಲ, ಸಬ್ಸ್ಕ್ರೈಬರ್ ಕೂಡ ಆಗೋದಿಲ್ಲ. ಅದಕ್ಕೆ ಆದಂಥ ಟೆಕ್ನಿಕ್ಸ್ಗಳಿದೆ, ಅದನ್ನು ಯೂಸ್ ಮಾಡ್ತಾ ನೀವು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ಖಂಡಿತ ನಿಮ್ಮ ಶಾರ್ಟ್ ವೀಡಿಯೋಗಳಿಗೂ ವ್ಯೂಸ್ ಬರುತ್ತೆ, ಜೊತೆಗೆ ಸಬ್ಸ್ಕ್ರೈಬರ್ ಕೂಡ ಇನ್ಕ್ರೀಸ್ ಆಗ್ತಾರೆ, ಜೊತೆಗೆ ನಿಮ್ಮ ಚಾನಲ್ನ ಬೇಗ ಮಾನಿಟೈಸೇಷನ್ ಮಾಡ್ಕೋಬೋದು. ನನಗೆ ನಿಮಗೆ ಗೊತ್ತಿರೋ ಹಾಗೆಯೇ ಯೂಟ್ಯೂಬ್ ಒಂದು ರೂಲ್ಸ್ ಮಾಡಿದೆ, ಯಾವೆಲ್ಲ ಚಾನಲ್ನ ಮಾನಿಟೈಸೇಷನ್ ಮಾಡಬೇಕೋ ಅವರು 4000 ವಾಚ್ ಅವರ್ ಜೊತೆಗೆ 1000 ಸಬ್ಸ್ಕ್ರೈಬರ್ ಅಥವಾ 1000 ಸಬ್ಸ್ಕ್ರೈಬರ್ ಜೊತೆಗೆ 10M ವ್ಯೂಸ್ನ ಕಂಪ್ಲೀಟ್ ಮಾಡಿರಲೇಬೇಕು. ಇದು ಕಂಪಲ್ಸರಿ. ಇವಾಗ ಇನ್ನೊಂದು ಆಪ್ಷನ್ ಇದೆ, 3000 ವಾಚ್ ಅವರ್ಸ್ ಅಥವಾ 500 ಸಬ್ಸ್ಕ್ರೈಬರ್ ಅಥವಾ 500 ಸಬ್ಸ್ಕ್ರೈಬರ್ 3M views. ಇದು ಹಾಫ್ ಆಫ್ the monetisation. ನಿಜ ಹೇಳಬೇಕಂದ್ರೆ ಹಾಫ್ ಆಫ್ the monetisation ಮಾಡಿಕೊಂಡ್ರೆ ನಿಮಗೆ 1 ರೂಪಾಯಿನೂ ಕೂಡ ಅರ್ನಿಂಗ್ ಆಗೋದಿಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋದೇ ಅರ್ನಿಂಗ್ ಮಾಡೋಕ್ಕೋಸ್ಕರ. ಸೊ ಅದಕ್ಕೋಸ್ಕರ ನಿಮ್ಮ ಫೋಕಸ್ ಏನಿರೋ 4000 ವಾಚ್ ಅವರ್ಸ್, 1000 ಸಬ್ಸ್ಕ್ರೈಬರ್ ಅಥವಾ 10M views, 1000 subscriber ಕಡೆ ನಿಮ್ಮ ಫೋಕಸ್ ಇರಲಿ. ಸೊ ಇದನ್ನು ಹೇಗೆ ಕಂಪ್ಲೀಟ್ ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಇವತ್ತಿನ ನನ್ನ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಸಬ್ಸ್ಕ್ರೈಬರ್ನ ಹೇಗೆ ಇನ್ಕ್ರೀಸ್ ಮಾಡ್ಕೋಬೇಕು, ಅದು ಶಾರ್ಟ್ ವೀಡಿಯೋ ಮೂಲಕ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಫಸ್ಟು ನೀವು ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡೋದಾದರೆ ಯಾವ ರೀತಿ ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಟ್ಬಿಡ್ತೀನಿ.
ಫಸ್ಟ್ ಇವಾಗ ಟ್ರೆಂಡಿಂಗಲ್ಲಿರೋದು ಮಿನಿ ವ್ಲಾಗ್ಸ್ಗಳು. ಅಂದರೆ ನಿಮ್ಮ ಡೈಲಿ ರೊಟೀನ್ ಏನಿರುತ್ತೋ ಅದನ್ನು ಮಿನಿ ವ್ಲಾಗಾಗಿ ಕನ್ವರ್ಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋದ್ರಿಂದ ನಿಮಗೆ ವ್ಯೂಸನ್ನು ಜಾಸ್ತಿ ಆಗುತ್ತೆ. ಬಟ್ ಅದಕ್ಕೆ ವಾಯ್ಸ್ ಓವರ್ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಕೆಲವು ಯೂಟ್ಯೂಬರ್ಸ್ಗಳಿರ್ತಾರಲ್ಲ, ಅವ್ರಿಗೆ ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಕಷ್ಟ ಅನಿಸ್ತಾ ಇರುತ್ತೆ ಸ್ಟಾರ್ಟಿಂಗ್ ಡೇಸಲ್ಲಿ. ನನಗೂ ಕೂಡ ಅದೇ ರೀತಿ ಆಗ್ತಾಯಿತ್ತು. ಆವಾಗ ನೀವೇನು ಮಾಡಿ, ಟ್ರೆಂಡಿಂಗಲ್ಲಿರುವಂಥ ಸಾಂಗ್ಸ್ಗಳನ್ನ ನಿಮ್ಮ ವೀಡಿಯೋಗಳಿಗೆ ಯೂಸ್ ಮಾಡ್ಕೊಳ್ಳಿ, ನಿಜವಾಗ್ಲೂ ಸಕ್ಸಸ್ ಸಿಗುತ್ತೆ. ಏನೋ ಒಂದು ವಾಯ್ಸ್ ಕೊಡೋದಕ್ಕಿಂತ ಟ್ರೆಂಡಿಂಗಲ್ಲಿರೋ ಸಾಂಗ್ಸ್ಗಳನ್ನ ಯೂಸ್ ಮಾಡಿಕೊಂಡು ಮಿನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದ್ರಿಂದ ಸ್ವಲ್ಪ ವ್ಯೂಸ್ ಜಾಸ್ತಿನೇ ಬರುತ್ತೆ. ಜೊತೆಗೆ ಆ ಸಾಂಗ್ಸ್ನ ಸರ್ಚ್ ಮಾಡ್ತಾ ಇರೋರು ಎಲ್ಲರಿಗೂ ಕೂಡ ನಿಮ್ಮ ವಿಡಿಯೋ ಸಜೆಷನ್ ಲಿಸ್ಟಲ್ಲಿ ಹೋಗ್ತಾ ಇರುತ್ತೆ. ಅದಾದಮೇಲೆ ರೀಲ್ಸ್ ವೀಡಿಯೋಗಳನ್ನು ಕೂಡ ನೀವು ಶಾರ್ಟ್ ವೀಡಿಯೋಗಳಾಗಿ ಕನ್ವರ್ಟ್ ಮಾಡಿ ಹಾಕ್ಬೋದು. ಯಾರೆಲ್ಲ ರೀಲ್ಸ್ ಮಾಡ್ತಾ ಇರ್ತೀರೋ, ಆಲ್ಮೋಸ್ಟ್ ಮಾಡ್ತಾ ಇರ್ತೀರೋ, ಅದನ್ನು ನೀವು ಶಾರ್ಟ್ ವೀಡಿಯೋದಲ್ಲಿ ಹಾಕಿ. ಇದರಿಂದನೂ ಕೂಡ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗ್ತಾರೆ. ನನಗೆ ಆನೆಸ್ಟಾಗಿ ಹೇಳಬೇಕಂತ ಅಂದರೆ, ನಾನು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರಿಂದನೇ ನನಗೆ 30,000 ಸಬ್ಸ್ಕ್ರೈಬರ್ ಆಗಿರೋದು. ಅದು ಕೂಡ ನಾನು ಮಿನಿ ವ್ಲಾಗ್ಸ್ಗಳನ್ನೇನು ಅಪ್ಲೋಡ್ ಮಾಡ್ತಾ ಇರಲಿಲ್ಲ ಜಾಸ್ತಿ. ನಾನು ರೀಲ್ಸ್ ವೀಡಿಯೋಗಳನ್ನ ಶಾರ್ಟಾಗಿ ಕನ್ವರ್ಟ್ ಮಾಡಿ ಟ್ರೆಂಡಿಂಗಲ್ಲಿರೋ ಸಾಂಗ್ಸ್ಗಳನ್ನ ಹಾಕ್ತಾಯಿದ್ದೆ. ಟ್ರೆಂಡಿಂಗಲ್ಲಿರೋ ಸಾಂಗ್ಸ್ ಅಂದರೆ ಇವಾಗ ಎಲ್ಲರೂ ಅಂದ್ಕೊಂಡ್ಬಿಡ್ತೀರ ಟ್ರೆಂಡಿಂಗಲ್ಲಿ ಸಾಂಗ್ಸ್ ಅಂದರೆ ಈಗ ನ್ಯೂ ಸಾಂಗ್ಸ್ ಯಾವುದು ಹೊರಡ್ತಿದೆಯೋ ಅದು ಟ್ರೆಂಡಿಂಗಲ್ಲಿರುತ್ತೆ ಅಂತ ಹೇಳಿ. ಇದು ಫಸ್ಟು ತಪ್ಪು ಕಲ್ಪನೆ, ಇದನ್ನು ಫಸ್ಟ್ ಬಿಟ್ಬಿಡಿ. ಓಲ್ಡ್ ಸಾಂಗ್ಸ್ಗಳೇ ಇವಾಗ ಟ್ರೆಂಡಿಂಗಲ್ಲಿ ಬರ್ತಾ ಇದೆ. ಸೊ ಆ ಸಾಂಗ್ಸ್ನ ನೀವು ಯೂಸ್ ಮಾಡಿ. ಟ್ರೆಂಡಿಂಗ್ ಸಾಂಗ್ಸ್ನ ಯೂಸ್ ಮಾಡಬೇಕು ಅಂತ ಹೇಳಿ ಹೊಸ್ದಾಗಿ ಬರೋ ಎಲ್ಲ ಹಾಡುಗಳನ್ನೂ ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಓಲ್ಡ್ ಸಾಂಗ್ಸ್ ಯಾವುದ್ಯಾವುದು ಚೆನ್ನಾಗಿರುತ್ತೆ, ಜನಕ್ಕೆ ಯಾವುದು ಅಟ್ರ್ಯಾಕ್ಟ್ ಆಗುತ್ತೆ, ಆ ರೀತಿ ಸಾಂಗ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಓಲ್ಡ್ ಸಾಂಗ್ಸ್ನ ಯೂಸ್ ಮಾಡೋರು, ಓಲ್ಡ್ ಸಾಂಗ್ಸ್ನ ಇಷ್ಟಪಡೋರು ತುಂಬ ಜನ ಇರ್ತಾರೆ. ಸೊ ಅವರಿಗೆ ನಿಮ್ಮ ವಿಡಿಯೋ ಸಜೆಷನ್ ಹೋದರೆ ಅಲ್ಲಿ ನಿಮಗೆ ಸಬ್ಸ್ಕ್ರೈಬರ್ ಈಸಿಯಾಗಿ ಬರುತ್ತೆ. ನೆಕ್ಸ್ಟ್ ಒನ್, ಸೆಕೆಂಡ್ ಒಂದು, ದಯವಿಟ್ಟು ಹ್ಯಾಶ್ಟ್ಯಾಗ್ನ ಕರೆಕ್ಟಾಗಿ ಮೆನ್ಷನ್ ಮಾಡಿ. ನಿಮ್ಮ ವಿಡಿಯೋಗೆ ಏನು ಸಂಬಂಧಪಟ್ಟಿರುತ್ತೋ ಅದೇ ರೀತಿ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿ. ಈಗ ನೀವು ಕುಕ್ಕಿಂಗ್ ವಿಡಿಯೋ ಮಾಡ್ತೀರಾ ಅಂದರೆ ಕುಕ್ಕಿಂಗ್ ಹ್ಯಾಶ್ಟ್ಯಾಗ್ಸ್ನ ಇಷ್ಟೊಂದಿದೆ, ಅದನ್ನು ಯೂಸ್ ಮಾಡಿ. ಅದು ಬಿಟ್ಬಿಟ್ಟು ಡ್ಯಾನ್ಸ್ಗೆ ಸಂಬಂಧಪಟ್ಟಿರೋ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿದ್ರೆ ಖಂಡಿತ ನಿಮ್ಮ ವಿಡಿಯೋಗಳಿಗೆ ರೀಚು ಸಿಗಲ್ಲ. ನಿಮ್ಮ ವಿಡಿಯೋಗಳಿಗೆ ಕರೆಕ್ಟಾಗಿರೋ ಹ್ಯಾಶ್ಟ್ಯಾಗ್ಸ್ನ ಯೂಸ್ ಮಾಡಿ. ಅದರಿಂದನೂ ಕೂಡ ನಿಮಗೆ ಸಬ್ಸ್ಕ್ರೈಬರ್ ಆಗೋ ಚಾನ್ಸಸ್ ಇರುತ್ತೆ, ವ್ಯೂಸ್ ಕೂಡ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. Third one and most important one, timings. Timings very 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 important. ನೀವು ಯಾವುದೋ ಒಂದು ಟೈಮಲ್ಲಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ಕರೆಕ್ಟ್ ಟೈಮ್ನ ತಿಳ್ಕೊಳ್ಳಿ. ಯಾವ ಟೈಮಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ರೀಚ್ ಜಾಸ್ತಿ ಆಗುತ್ತೆ, ಯಾವ ಟೈಮಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ರೀಚ್ ಕಡಿಮೆ ಸಿಗುತ್ತೆ ಅನ್ನೋದನ್ನು ತಿಳ್ಕೊಳ್ಳಿ. ಆವಾಗ ನಿಜವಾಗ್ಲೂ ನಿಮ್ಮ ವೀಡಿಯೋಗಳಿಗೆ ರೀಚ್ ಸಿಗುತ್ತೆ. ಯಾವುದೋ ಯಾವುದೋ ಟೈಮಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಿಮ್ಮ ವೀಡಿಯೋಗಳಿಗೆ ವ್ಯೂಸ್ ಅನ್ನೋದು ಸಿಗೋದಿಲ್ಲ. ಏನಾದರೂ ಪರ್ಫೆಕ್ಟ್ ಟೈಮಿಂಗ್ಸ್ ಗೊತ್ತಿಲ್ಲ ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಅಂತ ಅನ್ನೋದಾದರೆ ನನಗೆ ಮೆಸೇಜ್ ಹಾಕಿ ಅಥವಾ ಕಮೆಂಟ್ ಮಾಡಿ. ಖಂಡಿತ ನಾನು ಪರ್ಫೆಕ್ಟ್ ಟೈಮಿಂಗ್ಸ್ ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಆ ಟೈಮಲ್ಲಿ ನೀವು ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ಖಂಡಿತ ನಿಮ್ಮ ವೀಡಿಯೋಗಳು ಕೂಡ ವೈರಲ್ ಆಗುತ್ತೆ.
ಸೊ ಈ ಮೂರು ತುಂಬಾ ಇಂಪಾರ್ಟೆಂಟು ನೀವು ವಿಡಿಯೋ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ. ಆ್ಯಂಡ್ ವಿಡಿಯೋ ಕ್ಲಾರಿಟಿ ಕೂಡ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಬಟ್ ಅದು ಸೆಕೆಂಡ್ ಆಪ್ಷನ್ ಇಟ್ಕೊಳ್ಳೋಣ. ಫಸ್ಟು ನೀವು ಟ್ರೆಂಡಿಂಗಲ್ಲಿರೋ ಸಾಂಗ್ಸ್ನ ಯೂಸ್ ಮಾಡ್ಕೊಳ್ಳಿ ಆ್ಯಂಡ್ ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. Third one, timings most important. ಈ ಮೂರು ತಿಳ್ಕೊಂಡು ನೀವು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಖಂಡಿತ ನಿಮ್ಮ ವೀಡಿಯೋಗಳು ಕೂಡ ವೈರಲ್ ಆಗುತ್ತೆ. ಶಾರ್ಟ್ ವೀಡಿಯೋಗಳಿಗೆ ನಿಮ್ಮ ಲಾಂಗ್ ವೀಡಿಯೋಗಳ ಲಿಂಕ್ನ ಅಟ್ಯಾಚ್ ಮಾಡಿ. ನಿಮ್ಮ ಶಾರ್ಟ್ ವೀಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಅವ್ರು ಖಂಡಿತ ನಿಮ್ಮ ಲಾಂಗ್ ವೀಡಿಯೋನು ಕೂಡ ಓಪನ್ ಮಾಡಿ ನೋಡ್ತಾರೆ. ಇದರಿಂದ 4000 ವಾಚ್ ಅವರ್ಸ್ ಕೂಡ ಈಸಿಯಾಗಿ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಸೊ ಇದಿಷ್ಟು ಮಾಡ್ತಾ ಅಂದರೆ ನೀವು 50% ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದು ಕಾಣ್ತೀರಾ. ನೆಕ್ಸ್ಟ್ ಇನ್ನು 50% ಏನೇನು ಮಾಡಬೇಕು ಅನ್ನೋದಾದರೆ, ನೀವು ಟ್ಯಾಗ್ಗಳನ್ನ ಕರೆಕ್ಟಾಗಿ ಯೂಸ್ ಮಾಡಬೇಕಾಗತ್ತೆ ಆ್ಯಂಡ್ ಜಾಸ್ತಿ ಜಾಸ್ತಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಆ್ಯಂಡ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. ಮೋಸ್ಟ್ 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 ಇಂಪಾರ್ಟೆಂಟ್ ಅನ್ನೋದಾದರೆ ಕನ್ಸಿಸ್ಟೆನ್ಸಿ. ನೀವು ಒಂದು ವೀಡಿಯೋ ಅಪ್ಲೋಡ್ ಮಾಡಿ 3 ಡೇಸ್ ಗ್ಯಾಪ್ ಕೊಟ್ಟು ಒಂದು ವೀಡಿಯೋ ಅಪ್ಲೋಡ್ ಮಾಡೋದು, ನೆಕ್ಸ್ಟ್ ಒಂದು ವಾರ ಗ್ಯಾಪ್ ಕೊಟ್ಟು ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡೋದು, ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ನಾನು ಇವಾಗ ಅದೇ ರೀತಿ ಮಾಡ್ತಾಯಿದ್ದು, ಬಟ್ because ನನ್ನದೇ ಆದಂಥ ಪರ್ಸ್ನಲ್ ಇಶ್ಯೂಸ್ ಇದೆ. ಸೊ ಅದಕ್ಕೋಸ್ಕರ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಆದ್ದರಿಂದಲೇ ನನಗೆ ಪೇಮೆಂಟ್ ಅನ್ನೋದು ತುಂಬಾ ಡಿಲೇ ಆಗ್ತಿದೆ. ಸೊ ನೀವು ಆ ರೀತಿ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿ. ಎವ್ರಿ ಡೇ ಅಥವಾ 2 ಡೇಸ್ ಒನ್ಸ್ ಅಥವಾ 3 ಡೇಸ್ ಒನ್ಸ್ ನೀವೇ ಒಂದು ತಲೆಯಲ್ಲಿ ಇಟ್ಕೊಬಿಡಿ, ಇಷ್ಟು ದಿನಕ್ಕೆ ಖಂಡಿತ ಈ ಒಂದು ವೀಡಿಯೋ ಹಾಕಲೇಬೇಕು ಅಂತ ಹೇಳಿ. ಆ ರೀತಿ ತಲೆಯಲ್ಲಿ ಇಟ್ಕೊಂಡು ಆ ಡೇಟ್ಗೆ ಕರೆಕ್ಟಾಗಿ ವೀಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಹೋಗಿದ್ದು. ಒನ್ ಡೇ ಒಂದು ಅಥವಾ 2 days once, 3 days once ಈ ರೀತಿ ವೀಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಹೋಗಿ. ಒಂದು ವೀಡಿಯೋ ಅಥವಾ ಎರಡು ವೀಡಿಯೋ ಅಥವಾ ಮೂರು ವೀಡಿಯೋ, ಲಾಸ್ಟ್ ಅಂದರೆ 10 ವೀಡಿಯೋ ನಿಮಗೆ ವ್ಯೂಸ್ ಬರದೇ ಇರ್ಬೋದು. ಅದಾದಮೇಲೆ ಖಂಡಿತ ವ್ಯೂಸ್ ಅನ್ನೋದು ಬಂದೇ ಬರುತ್ತೆ. ನೀವು ಜಾಸ್ತಿ ಜಾಸ್ತಿ ವೀಡಿಯೋಗಳನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬ್ ಕೂಡ ನಿಮ್ಮ ವೀಡಿಯೋಗಳನ್ನ ತುಂಬ ಜನಕ್ಕೆ ರೆಕಮೆಂಡೇಷನ್ ಮಾಡುತ್ತೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ಕನ್ಸಿಸ್ಟೆನ್ಸಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಈ 2 ದಿನದ ವೀಡಿಯೋನ ಮುಂಚೆನೇ ಮಾಡಿ ಇಟ್ಕೊಳ್ಳಿ. ನಿಮಗೆ ಟೈಮ್ ಆಗದೆ ಇದ್ದಾಗ ಆ ರೀತಿ ವೀಡಿಯೋಗಳನ್ನ ಯೂಸ್ ಮಾಡ್ಕೊಳ್ಳಿ. ಇವಾಗ ಒಂದು ಸಾಂಗ್ಸ್ನ ಒಂದೇ ವೀಡಿಯೋಗಳಿಗೆ ಯೂಸ್ ಮಾಡಬೇಕು, ಅದಾದಮೇಲೆ ಬೇರೆ ವೀಡಿಯೋಗಳಿಗೆ ಯೂಸ್ ಮಾಡಬಾರ್ದು ಅನ್ನೋ ರೂಲ್ಸ್ ಏನೂ ಇಲ್ಲ ಯೂಟ್ಯೂಬಲ್ಲಿ. ನೀವು ಒಂದೇ ಸಾಂಗ್ಸ್ನ 100 ವೀಡಿಯೋಗಳಿಗೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ನೀವು ಯಾವ ಸಾಂಗ್ಸ್ನ ಯೂಸ್ ಮಾಡಿದಾಗ ನಿಮ್ಮ ವೀಡಿಯೋ ರೀಚ್ ಆಗ್ತಾ ಇದೆ, ಅಂದರೆ ವ್ಯೂಸ್ ಜಾಸ್ತಿ ಬರ್ತದೆ, ಅದರಿಂದ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾ ಇದ್ದಾರೆ ಅಂತ ಅನಿಸುತ್ತೋ ಆ ಸಾಂಗ್ಸ್ನ ರಿಪೀಟೆಡ್ ರಿಪೀಟೆಡ್ ಆಗಿ ನಿಮ್ಮ ವೀಡಿಯೋಗಳಿಗೆ ಯೂಸ್ ಮಾಡ್ಕೊಳ್ಳಿ. ಸೊ ಅವಾಗ ಇನ್ನೂ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ, ವ್ಯೂಸ್ ಕೂಡ ಚೆನ್ನಾಗಿ ಬರುತ್ತೆ, ರೀಚ್ ಕೂಡ, ನಿಮ್ಮ ಚಾನಲ್ ರೀಚ್ ಕೂಡ ಆಗುತ್ತೆ. ಸೊ ಒಂದೇ ಸಾಂಗ್ಸ್ನ ಒಂದು ವೀಡಿಯೋಗೆ ಯೂಸ್ ಮಾಡಬೇಕು ಅಂತ ಏನೂ ರೂಲ್ಸ್ ಇಲ್ಲ. ನೀವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವೀಡಿಯೋಗೂ ಒಂದೇ ಸಾಂಗ್ಸ್ ಯೂಸ್ ಮಾಡಿದ್ರು ಯೂಟ್ಯೂಬಿಂದ ಯಾವುದೇ ಆದಂಥ ಕಾಪಿರೈಟ್ಸ್ ಬರೋದಿಲ್ಲ. ಇದು ಒಂದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ತುಂಬ ಜನ ಕೇಳ್ತಿದ್ದೀರಾ, ಶಾರ್ಟ್ ವೀಡಿಯೋಗಳಲ್ಲಿ ಸಾಂಗ್ಸ್ನ ಯೂಸ್ ಮಾಡಿದ್ರೆ ಕಾಪಿರೈಟ್ಸ್ ಬರುತ್ತೆ ಅಂತ ಹೇಳಿ. ಖಂಡಿತ ಇಲ್ಲ, ನಿಜ ಹೇಳ್ತೀನಿ. ಶಾರ್ಟ್ ವೀಡಿಯೋಗಳಲ್ಲಿ ನಾವು ಸಾಂಗ್ಸ್ನ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಕಾಪಿರೈಟ್ಸ್ ಬರೋದಿಲ್ಲ. ನಾವು ಲಾಂಗ್ ವೀಡಿಯೋದಲ್ಲಿ ಯೂಸ್ ಮಾಡಿಕೊಂಡ್ರೆ ಮಾತ್ರ ನಮಗೆ ಕಾಪಿರೈಟ್ಸ್ ಬರೋದು. ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ರೆ ಯಾವುದೇ ರೀತಿ ಕಾಪಿರೈಟ್ಸ್ ಬರೋದಿಲ್ಲ. ಸೊ ಸಾಂಗ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳೋಕ್ಕೆ ಆದಷ್ಟು ಟ್ರೈ ಮಾಡಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.